ಅಚ್ಚಾ ನಾವು ನಾಯಿ ಹುಟ್ಟಿದ್ದ ಬಗಳ್ತ ನಾಯಿಗೆ ಹುಟ್ಟಿದ್ದ.
ಏನಂದಿ? ಏನಂದಿ? ಮತ್ತ ನಾಯಿ ಏನ ನಿನಗ್ ಹುಟ್ಟೈತೇನೆ ಏನ್?
ನಾಯಿ ನಿನಗೆ ಹುಟ್ಟೈತೇನ?
ಮತ್ತ ನಾಯಿಗೆ ಹುಟ್ಟತೈತೆ ಅದು.
ಎದ ತಿಂಡಿಲ್ಲ ಮಕ್ಕೊಂಡಿದ್ದ ನಾಯಿ ಕಾಲು ತುಳಿದು ಬಂದಿ.
ಏ ನನ್ನ ಮಕ್ಕೊಂಡಿದ್ದ ನಾಯಿಗಳು ಬಾಲ ತುಳ್ದಾಗ ಸಮಾಧಾನ ಆಕತಿ.
ಅಪ್ಪಿ ಗಪ್ಪ, ನಿನಗೊಂದು ಹಾಲಿನ ಪ್ಯಾಕೆಟ್ ತಂದು ಕೊಡ್ತೀನಿ ಗಪ್ಪ.
ಏ ರೇ ಹಂಗ್ರೆ ಗುರು ಆದಲಿ ನೀ ನನಗ ಒಂದು ನಾಯಿ ಗಪ್ಪ ಅನ್ಸಕ್ ಬರುದಿಲ್ಲ. ಏ ಪಿ, ನಿನಗೊಂದು 4 ಕ್ವಾರ್ಟರ್ದೊಂದು ಐಬಿ ತರಿಸ್ಕೊಡ್ತಾನೆ ಸುಮ್ಕೊಂಡ್ರಪ್ಪಿ. ರಗಡ ಮಾವುಗಳು ಆರ್ಮಿ ಆಗದಾರು.
ಅದು ಐಬಿ ಕುಡಿ ಆತ ಅಲ್ಲೇ ನಾಯಿ ಅದ್ರದ್ದು ತಿಂಡಿ ನೋಡು, ಅದಕ್ಕೆ 300 ರೂಪಾಯಿ ಆಗೈತಿ ಲೇ ಕ್ವಾರ್ಟರ್ಕ್.
ಏ ಮತ್ತ ಕೇಳ್ತೇನೆ. ಆರ್ಮಿ ಒಳಗೆ ಸೊಯ್ ಸಿಗ್ತಾಳೆ.
ಅವನು ಎರಡು ತಿಂಡಿ ನೋಡಿದ ಅಚ್ಚಾ.
ಈಗ
ಅಪ್ಪಿ ಗಪ್, ನಿನಗೊಂದು ಎಗ್ರೆಸ್ ತಂದು ಕೊಡ್ತೀನಿ ಗಪ್ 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 ಗಪ್.
ಎಲ್ಲಿ ಯಾವ ಗಂಟು ಬಿದ್ದು ಮರ. ಏ ಪಿ, ನಿನಗೆ ಚಿಕನ್ ಬಿರಿಯಾನಿ ಹೇಳ್ತಾನೆ ಸುಮ್ಕೊಂಡ್ರು. ನೋಡು ಹೆಂಗೈತಿ.
ನಾಯಿಗಳು ಬಿರಿಯಾನಿ ತಿನ್ನತ್ವ ಹಳಸಿದೆ ಅಂತ ಗೊತ್ತಿಲ್ಲ ನೋಡು.
ಏ ತಿತ್ತಾವ ಬಡಿತಾವ ಎಲ್ಲ ಬಡಿತಾವ.
ಮತ್ತೆ ಬಗಳಾತ್ಲಿ.
ಹಾ ಗಪ್ ಮಾಡ್ಸ್.
ಐದು ಸಲ ನಾ ಗಪ್ ಮಾಡ್ತೀನಿ ನೋಡ್ಲೆ.
ಹಾ ಗಪ್ ಮಾಡ್ಸ್.
ಅಪ್ಪಿ ಗಪ್, ನಿಮ್ಮ ಅಪ್ಪನ ಹೊರಗೆ ಕಳಿಸ್ತೀನಿ ಗಪ್ಪ.
ಏ ಲಾಲ,
ಎಲ್ಲೆಲ್ಲಿ ಪ್ರಿಂಟ್ ಹಾಕಿ ಮಗನ, ಅದಕ್ಕೆ ಮಠ ತುಂಬ ಎಲ್ಲ ಸುತ್ತೆಲ್ಲ ನಾಯಿ ಅದಾವ.
ಏ ಹಂಗ ನಾವು ನಮಗ ವಿಚಾರ ಮಾಡ, ನನಗೆ ನಾಯಿನೂ ಸಾಲದಲ್ಲ, ನೀನು ವಿಚಾರ ಮಾಡ.
ಮಾಳಿ ಬಂದಿದ್ದಲ್ಲಿ ಕರೀಲಿ, ಮಾಳಿ ಕರೀಲಿ.
ಇದಲ್ಲ ಕರ್ಲೆ ಮಳಿ. ಏ ಮಳಿ, ಈ ನಮ್ನಿ ಓದಿದ
ಮಾಡ್ಕೊಂಡು ಏನ್ ತಿನ್ಲಿ ಆಕಿ ಮಾಳಿ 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 ಅಂತ.
ಯಾರ ಅಲ್ಲ, ಮತ್ತೆ ಹೆಂಗ್ ಕರಿಬೇಕು?
ನಾ ಯಾರ್ಲೆ?
ನೀ ನನ್ನ ಗುರು.
ಮತ್ ಗುರುವಿನ ಲವರ್ ನಿನಗೇನ ಕಳ್ಳೆ?
ಓ ಹಂಗ್ ಕರಿಬೇಕಾ?
ಹಂಗ ಕರೀಲಿ.
ಈಗ ಕರಿತೀನಿ ನೋಡ. ಓ ನನ್ನ ಗುರುವಿನ ತಾಯಿಯೇ, ಓ ನನ್ನ ಗುರುವಿನ ತಾಯಿಯೇ.
ಅವನವನು ಗುರುತ ಯಾರು ಗುರುವಿನ ತಾಯಿ ಯಾರನ್ನ ಗೊತ್ತಿಲ್ಲ ಅಲ್ಲಿ.
ಈ ಹೆಂಗ ಕರ್ಯಾಕ ಯಾಕ?
ತಪ್ಪು ನಮ್ಮದೈತಿಲ್ಲಿ. ನಾವೇನು ಹೇಳಿದ್ದೇವೆ ಮಠಕ್ಕೆ ಬಂದಾಗ?
ಏನ್ ಹೇಳಿದ್ವಿ?
ನಾವು ನಿಮ್ಮ ಮನೆಗೆ ಬರ್ಬೇಕಾದ್ರೆ ಹೆಣ್ಮಕ್ಳದೊಂದ್ಲೆ ಕರಿತೀವಿ ಅಂತ ಹೇಳಿದೀವಿ.
ಹಾ
ಕರೀಲಿ.
ಹೆಣ್ಮಕ್ಳದೆಲ್ಲ ಕರಿಲೆ ಕರಿಲೆ ಕೆರಿಲೆ ಕೆರಿಲಿ.
ಹಾ ಕರೀಲಿ, ಆಕ್ಟಿಂಗ್ ಮಾಡಿ ಕರೀಲಿ, ಕರೀಲಿ.
ನಾನು ಕೆರೆಸ್ತಿ ತಿಂಡಿ ಕೆರೆಸೋದು.
ಹಾ ಹಾ ಕರಿ ಕರಿ ಕರಿ.
ಹಾ
ತದಿಂಕಟಕ ತದಿಂಕಟಕ ತದಿಂ ತದ್ದಿಂಕಟಕ ತಗದನ ತಕಿಟ ತದಿಂಕಟಕ ತದಿಂಕಟಕ ತದಿಂ.
ಏ ಮಾಳು ಹೊರದೈತಿಲ್ಲ ಮೊದಲ.
ಬೇಡ ಬಾಲೆ ಆಕಿ,
ಯಾಕ
ಬೇಡ ಮಠಕ್ಕೆ ಹೋಗಂಬಲೆ, ಬೇಡ ಬಾಕಿ.
ಯಾಕ ಲೇ ಆಬಾ ಇವ್ರವ್ರು ಎಲ್ಲಿ ಯಾವಲೇ ಇಂಥ ಬಿರುಸು ಗಂಡಸು ನಿನಗೆ ಗೊತ್ತಾಗೋದಿಲ್ಲ. ನಾನ ಬರಿಗೆಟ್ಟನಂದ್ರೆ ನನಗೆ ಬರಿಗೆಟ್ಟನಪ್ಪ ಇವ್.
ಎಷ್ಟು ಚಂದ ಮಾಡ್ತೀಲಿ.
ಇಲ್ಲ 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 ಕರಿದ ಹೋಗ್ರಪ್ಪ ಹೊಳೆ ಬತ್ತ ಸುಳ್ಳು.
ಏ ಇಲ್ಲ ಕರೀಲಿ ಕರೀಲಿ ಕರಿ ಕರಿ.
ಮತ್ತೆ ನಾ ಸುಮ್ಮ ಹಂಗ ಕರೆಯವನ ಹೆಂಗ?
ಹಾ ಹಂಗ ಕರಿ ಕರಿ ಕರಿ.
ಮಳು, ಏ ಮಳು, ಬಾ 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 ಬಾ.
ಮಾಳು ಬಂದ್ರು ಹೋದ್ರೆ ಅಂದ್ರೆ ಎಷ್ಟು ತಿಂಡಿರ್ಬೇಕ ಆ ಮಗಂದ.
ಟಚ್ ಮಾಡ್ರಿ.
ಹಾ, ಏನ್ ಮಾಡಕು?
ಏನು ಯಾಕೆ ಮಾಡ್ತೀರಿ ನಾಯಿ ಮಾಡ್ದಂಗ?
ನಮ್ಮನ್ನ ನಾಯಿನೋ ಇದು ಹೊಡಿತಾಳ.
ಏನ್ ಮಾಡದ್ದ?
ಆಶೀರ್ವಾದ ಮಾಡಿತ್ ನಮಗದ.
ಅಯ್ಯಯ್ಯ, ಅವ್ರ ಯಾಕೆ ಅಲ್ಲಿ ಕೂತಾರ?
ಯಾಕೆ ಏನತ್ತ?
ಅದು ನಾಯಿ ಕಟ್ಟ ಜಾಗ ರೀ.
ಮತ್ತ ಅವನೇನ್ ಮಾಡಿ? ಹಾಡ ನೀನು ಹಾಡ.
ಏನ ರೀ?
ಹಾಡ ನೀ.
ಒಂದೇ ಸರಿ ಅಲ್ಲಿದೆ ಆತ್ ಬಿಡ್ರಿ ಹಂಗಾದ್ರ.
ಒಮ್ಮೆಗೆ ಡೈರೆಕ್ಟ್ ನಮ್ಮ ಹಂಗಂದ್ರ ಒಳಗ
ಏನು ಮೋಹ ಏಕೋ ದಾಹ ಸುಡುತ್ತೆ.
ನಂದಿನ ಬಂದಿಲ್ಲ,
ಬರದ ಇಲ್ಲ, ಅದು ಹಚ್ಕೊಂಡ್ ಮಕ್ಕೊಂಡ್ಬಿಟ್ಟೈತಿ.
ನಂದಿನ ಬಂದಿಲ್ಲ.
ನಂದು ಬಂದೈತಿಲ್ಲ, ನಂದು ಬಂದೈತಿಲ್ಲ.
ಎಲ್ಲೈತೆ ಇದ?
ಸರಿಲೇ.
ಸುಡುತ್ತಿದೆ ವಿರಹ ಸೇರಿ ಸನಿ. ಪುರ್ಸತ್ತರ ಮಾಡ್ರಿ ಹಂಗ್ಯಾಕ
ನಮ್ ಪೀಸ್ ಬಂದಿಲ್ಲ,
ಬರಲ್ಲ ಅದು.
ಏನ್ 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 ಏನ್
ನಮ್ ಮಾಲ್ ಬಂದಿಲ್ಲ.
ಏನ್ ಏನ್ ಏನ್
ಹಾಯ್, ಏನ್ರಿ ಅದು ಸೊನ್ನೆ?
ಇರವಶ್ಯ
ಏನ್ ಏನ್ ಏನ್
ಹಾಕಲಿ ಅಕ್ಕ ಅಕ್ಕ ಅಕ್ಕ.
ಅಕ್ಕ ಮನ್ಯಾಗದಳ ಹೋಗ್ಲಿ.
ನಮ್ಮ ಅಕ್ಕಲಲ್ಲೇ ಇವ್ರ ಅಕ್ಕ.
ಹೌದಲ್ಲ? ನಾ ಕೇಳ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು ಬೋಸಡಿಕೆ.
ಇವನು ನನ್ನ ಪುಸುಡಿಕೆ
ಮಾಡು.
ಆ ಆ
ನಿಮ್ಮ ಅಕ್ಕನ್ ಹೆಸರೇನು ಅಂದೆ.
ಅದನ್ನ ಅಷ್ಟು ಚಂದ ಕೇಳದ
ಕೊಂಡು ಕಿಸಿಲ್ಲ.
ಹಾ, ಹೆಸರೇನು ಅಂದೆ.
ನಿಮ್ಮ ಅಕ್ಕನ್ ಅದ್ ಕೇಳೋ ಪದ್ಧತಿ ಚಂದ ಐತಿ ಬಿಡು ನಿಮ್ದು.
ಕಾಯಂ ಹಿಂಗ
ನಮ್ಮ ಅಕ್ಕನ ಹೆಸರ್ರಿ ನುಂಗೌರಿ.
ಏ ಸ್ಕಿಮ್ಮಾಕ.
ಶೇಬಿರ್ಚಿನಾಲ್ಕ ನುಂಗವ ಇದ್ಯಾವ್ಲೇ ನಿಂಗವ ಮಲ್ಲವ ಕೇಳಿ ನುಂಗವ
ಹ್ಞೂ ರೀ.
ಅಂದ್ರೆ?
ಅದ ನಮ್ಮ ಅಕ್ಕನ ಗಂಡ ಭಾಳ ಕುಡಿತಿದ್ದಾರೆ.
ಹಾ
ಕುಡ್ದು ಬಂದು ದಿನಾ ಹೊಡೆವ, ಮುಂದು ಹೊಡೆವ, ಹಿಂದು ಹೊಡೆವ, ಮುಂದು ಹೊಡೆವ, ಹಿಂದು ಹೊಡೆವ, ಮುಂದು ಹೊಡೆವ, ಹಿಂದು ಹೊಡೆವ, ಹೊಡೆವ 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 ಹೊಡೆವ.
ಹಾ, ಖರೆ ಆದ್ರೆ ನಿಮ್ಮ ಅಕ್ಕ ಬಿರುಸ ಮತ್ತ ಇಂಥ ತಂಡಾಗಿ ಅಡ್ಡಾಡ ಬಡ್ತಾ ತಳದಾಡ ಅಂದ್ರೆ ಮತ್ತ
ಯಾಕ್ರಿ ಕೇಳ್ತಾರನ? ಗಟ್ಟಿ ನಮ್ಮ ಅಕ್ಕ.
ಹಾ, ಮತ್ತ
ಬರಬೋರ್ ಸಿಟ್ಟು ಬಂದು ಬಿಡ್ತ ನಮ್ಮ ಅಕ್ಕಗ ಒಂದು ದಿನ ಇಷ್ಟು ದೊಡ್ಡ ಕಲ್ಲ ತಗೊಂಡ.
ಹಾ, ಅಂದ್ರೆ ಈಗಾಗಲೇ ಒಂದು ವಿಕೆಟ್ ಹೋಗೈತಿ, ಇನ್ನು ನೆಕ್ಸ್ಟ್.
ಏ ಬಲಿಕಾ ಬಕ್ರ ಇಲ್ಲೇ ಐತಲ್ರಿ.
ಅವಳು ನನ್ನನ್ನು ಇಕ್ಕರಿಸಿದರು ನಾನು ಅವಳನ್ನು ಬಕ್ಕರಿಸುವವರೆಗೂ ಬಿಡುವುದಿಲ್ಲ.
ನಿನ್ನ ಈ ಕರ್ಸಿದ ಮೇಲೆ ಮತ್ತೇನೋ ಬಕ್ಕರಿಸ್ತೀರ ಅಲ್ಲಿ?
ಹಂಗ ನಾವು
ಹಾಗಾದ್ರೆ ನಿನ್ನ ಅವಳು ಖಂಡಿತ ಕುಕ್ಕರ್ಸಿವಳು.
ನಾನ
ಹಾ,
ಪ್ರೆಸ್ಟೀಜ್ ಕುಕ್ಕರ್ನಾಗ ಹಾಕಿ ಕುಕ್ಕರ್ಸುವಳು.
ಆಕೆ ತಿಂಡಿದ್ರೆ ಕುಕ್ಕರ್ಸ್ಲಿ.
ಇರ್ಲಿ ಇರ್ಲಿ, ನೀ ಪೋಕ್ತ ಮೇಂಟೈನ್ ಮಾಡೋ ಬೋಸ್ರಿಕೆ, ನಾ ಕೇಳ್ತೀನಿ.
ನಾ ಎಲ್ಲಿ
ಮಾಳು, ನಿಮ್ಮ ಅಕ್ಕನ್ ಕರಿ ಅಂದೆ.
ಆ ಯಾಕ ನಮ್ಮ ಅಕ್ಕನ ಕರಿತೇನ್ರಿ.
ಹಾ, ಕರಿ.
ಅಕ್ಕ ಬೇ ಅಕ್ಕ.
ಯಾಕ ತಂಗಿ?
ಆ, ಆ, ಆ.
ಯಾಕೆ ಯಾಕೆ ಯಾಕೆ?
ಯಾಕೆ ಕಂಟನ ಹಿಂಗೈತಿ ಇನ್ನು?
ಸೊಂಟ ಸೊಂಟದ ನಂದೈತದ.
ಹಾ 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 ನಿಂದ ನಿಂದ 36 ಐತಿ, 46 ಐತಿ ನಿಂದ.
ಹಾ ಏ ಎಟ್ರ ಇರ್ಲಿ, ನನ್ನ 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 ನಂದೈತದ.
ಎಲ್ಲ
ಹಾ ಹಾ ನಿಂದ ನಿಂದ ನಿಂದ.
ಹ್ಞೂ
96 ಐತಿ.
ಹಾ
ಇದ್ರ ಇರ್ಲಿ ಅದ. ನಂದ 36 ಐತಿ, 96 ಅಂದ್ರೆ ಹೆಂಗಿರ್ಬೇಕಾಕಿದ
ಹಾ ಹಾ
ಆ
ಸೊಂಟ.
ಹಾ ಇರ್ಲಿ, ಇಲ್ಲಿ ನಾ ಕೇಳ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು.
ಏ
ಹಾ ಮಾಳು, ನಿಮ್ಮ ಅಕ್ಕನ್ ಕರಿ ಅಂದೆ.
ಹಾ ಯಾಕ? ನಮ್ಮ ಅಕ್ಕ ಬೇ ಅಕ್ಕ, ಏನ್ ಮಾಡಕತ್ತಿ ಬೇ ಒಳಗ?
ಲುಕ್ಕ ಚೇಂಜ್ ಆಗೈತಿ.
ಯವ್ವಾ, ಯಾಕೆ ಈ ನಮ್ನಿ ಒದ್ರತಿ ಬೇ ತಂಗಿ? ಅಲ್ಲ, ಬಾಂಬೆದಾಗಿಂದ ಹಂಗ ಬಂದು ಈಗ ಸೀರೆ ಉಟ್ಕೊಳಕತ್ತೀನಿ, ತಡ್ಕೊಲ್ಲ.
ಏನೇನ್ ಚಟ ಅದಾವ ನಿಮಗ?
ಮಾಳು, ನಿಮ್ಮ ಅಕ್ಕ ಬಾಂಬೆ ಅಂದ ಹಂಗ ಬಂದಳ, ಫ್ರೀ ಸರ್ವಿಸ್.
ಏನು? ಏ ಯಾಕ?
ಹಾ ಅದೇ ಅರ್ಬಿ ಉಟ್ಕೊಳಕ ಹಂಗ ಬಂದಳ ಏನಕ್ಕೆ ಅಲ್ಲಿಂದ
ಊರಿಂದ ಬಂದಾಳಲ್ಲ, ಬದ್ಲಿ ಮಾಡ್ಕೊಳಕತ್ತೀನಿ ಸೀರೆ ಅಂತ ಅಂದ್ಲ. ನೀವೇನ್ ಏನೇನಾರ ತಿಳ್ಕೊತಿರಲ್ಲ.
ಅರ್ಬಿ ಚೇಂಜ್ ಮಾಡಕತ್ತಾಳ.
ಮತ್ತ ನೀ ಯಾಕೆ ನೋಡಕ್ ಹೋಗಿ ಒಳಗೆ ನಮ್ಮ ಪೀಸಿಗೆ?
ಹಾ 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 ನಿಂದ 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 ನಾ ಕೇಳ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು.
ಹಾ ಮತ್ತ ಹಾ ಮತ್ತ ಹೊಳತ್ರ ಮತ್ತ
ಹಾ ಮಾಳು, ನಿಮ್ಮ ಅಕ್ಕನ್ ಕರಿ ಕರಿ.
ಹಾ ಹಾ ಕರಿಲ್ಲ ಬೇ ಅಕ್ಕ, ಇವು ಎರಡು ಅವಸರ ಮಾಡಕತ್ತಾವ, ಬಾ ಬೇ ಹೊರಗ.
ಅಯ್ಯವ್ವ, ಯಾಕೆ ಅವಸರ ಅಂತ? ಅಲ್ಲ, ಬಾಂಬೆದಾಗ ದಂಧ ಮಾಡಿ ನನಗೆ ಭಾಳ ಬ್ಯಾಸರ ಆಗೈತೆ, ತಡ್ಕೋವಾ.
ಚೀಚ, ಇವು ದಂಧ ಮಾಡು ಪೀಸ್ಲಿ. ಹಾ ಹಾಗೆ ಅಸಹ್ಯ ಎಟ್ಟು ಕಬ್ರಾರಿ.
ಇರ್ಬಿಡ್ಲೆ, ಏ ಇರ್ಬಿಡ್ಲೆ, ನಾವು ಸುದ್ದಿದ್ರೆ ನಮಗೆ ಶೋರೂಮ್ ಪೀಸ್ ಸಿಗ್ತಾವಪ್ಪ. ನಾವು ನಾವು ಅದಕ್ಕೆ ಹೈದರಾಬಾದಾಗಿವಿ, ನಮಗೇನು ಅಂತ ಚಲೋ ಸಿಗ್ತಾವ?
ಹಾ ಮಾಳು, ಹೆಸರು ಬರ್ಕೋತೀರಿ, ಟೋಕನ್ ಕೊಡ್ತೀರಿ?
ಏನ್ರಿ? ಎದಕ್ಕ?
ಏ ನಿಂದ ಯಾಕಲೆ ಟೋಕನ ನಂದು ಒಬ್ಬಂದ.
ಅಲ್ಲಿ ನಮ್ಮ ಹಾ ಇವನು ಮ್ಯಾಗ, ನಂದು ಕೆಳಗ.
ಏ ನೀ ತಳಗ ನಾ ಸಣ್ಣ ಬೋಸುಡಿಕೆ ಅಲ್ಲ.
ಏ ನಾ ದೊಡ್ಡ ಮುಸುಳಿಕೆ ಇಲ್ಲ, ಮತ್ತ ನಂದು ಮ್ಯಾಗಿಲ್ಲ.
ಏ ನಿಂದ ಯಾಕಲೆ ನಾನು ನನ್ನ ಬರ್ಲಕ್ಕಿ
ಆಯ್ತವಿ, ಇಬ್ಬರದು ಹೆಸರು ಮ್ಯಾಗ ಬರ್ಕೋರಿ, ನಾವು ಅಲ್ಲಿ ಅಲ್ಕ ಅಡ್ಡಾಕ್ತೀವಿ.
ಮತ್ ಬರ್ಕೋತಾರಲ್ಲ ಇವ.
ಏನ್ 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 ಎದಕ್ ಹಂಗಾಡಕತ್ತೀರಿ ನೀವು?
ಪಾಳೆ ಬಂತಂದ್ರೆ ಕರಿತೀವಿ. ದಂದ
ದಂದ ಅಂದ್ರೆ ಏನಂತ ತಿಳ್ಕೊಂಡಿರಿ?
ಚಿಂಗ್ ಪಾಂ ಪಾಂ.
ಹೇ
ಹಾ
ಏನ ಮಾತಾಡ್ಬೇಕು ಏನ್ ಮಾತಾಡಬಾರ್ದು ಒಂದು ಗೊತ್ತಾಗಲ್ಲ ನಿಮಗ. ನಮ್ಮ ಅಕ್ಕ ಸೀರೆ ಸೀರೆ ವ್ಯಾಪಾರ ಮಾಡ್ತಾಳ, ಅದಕ್ಕ ದಂದ ಅಂತಾಳ ಅಷ್ಟ.
ಹಾ ಹಾ ಇವ್ರು ಹಾಕಿ ಸೀರೆ ವ್ಯಾಪಾರ ಮಾಡ್ತಾರಂತಲೇ.
ಹ್ಮ್
ಏ ಕೈ ತೆಗಿಲೇ ಬೋಸುಡಿ ಮಗನೇ,
ಯಾಕೋ ನಿನಗೇನಾತ?
ಏನಾತ್ ನೋಡ್ರಿ.
ಸೀರೆ ಅಂಗಡಿ ಮಾಲಕ್ ಲೀಡಾ.
ಇನ್ನ ನುಂಗವನು ನೋಡಿಲ್ಲಪ್ಪ ನೀ ಮಾಲಕಂತ.
ಹ್ಮ್
ನಾ ಕೇಳ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು. ಹಾ ಮಾಳು, ನಿಮ್ಮ ಅಕ್ಕನ್ ಕರಿ ಏನ್
ಏನ್ರಿ? ಭಾಳ ಆತಾ ಇದು? ಏ ಅಕ್ಕ, ನೀನ್ ನೋಡಕ್ಕ ಇಬ್ರು ಸ್ವಾಮಿಗಳು ಬಂದಾರ, ಬಾರ್ ಬೇ, ಅವಸರ ಮಾಡಕತ್ತಾವ.
ಯವ್ವ ಯವ್ವ ಯವ್ವ, ನೀ ನೋಡ್ರಿ ಈ ನಮ್ಮನೆ ಅವಸರ ಮಾಡ್ತೀವ. ಸೇಟು ಒಬ್ಬ ಎದ್ದ ಹೋಗವಲ್ಲ, ಅವಂಗ ಅವಾಗಿಂತ್ರ ಬಿಚ್ಚಿ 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 ತೋರ್ಸಕತ್ತೀನಿ, ತಡ್ಕೊಬಾರ್ದ.
ಆಲ್ರೆಡಿ ಒಳಗೊಬ್ಬದಾನ್ಲಿ.
ಅದು ಶರ್ಟ್ ಅಂತ.
ಶೇಡ್ಜಿ ಅಂತ ಮಾಡು.
ಹಾ ಮೊದಲ ಕೆಟ್ಟ ಡೇಂಜರ್ ಅನ್ ಮಕ್ಕಳು.
ಏನ್ರಿ
ನಿಮ್ಮ ಅಕ್ಕ ತೋರ್ಸು ತೋರಿಸ್ತಾಳೆ, ಎಲ್ಲ ತೋರ್ಸು ಅಂತ ಹೇಳು.
ಆ
ಮತ್ ನಮ್ಮ ಪಾಳೆ ಬರ್ ನನ್ನ ಅರ್ಧನ ನೋಡಿ ನನ್ಬಾರ್ದು ಅದಕ್ಕೆ.
ಏನಪ್ಪ ಅರ್ಥ ಮಾಡ್ಕೋತೀರಿ ನೀವು ಅಂತೀನಿ ನಾನು.
ಯಾಕ?
ನಮ್ಮಕ್ಕ ಸೀರೆ ವ್ಯಾಪಾರ ಮಾಡ್ತಾಳ ಅಂತ ಹೇಳಿಲ್ಲ ನಾ ನಿಮಗ.
ಹಾ
ಅದರ ಸೀರೆ ಬಿಚ್ಚಿ ಬಿಚ್ಚಿ ತೋರ್ಸಾಕತ್ತಾಳ.
ಓ ಸೀರೆ ಬಿಚ್ಚಿ ಬಿಚ್ಚಿ ತೋರ್ಸಕತ್ತಾಳಂತಲ್ಲೇ.
ಚಂದ ಹೇಳ್ತಾರ ಮತ್ತ.
ಇರ್ರಿ ಇರ್ರಿ ಇರ್ರಿ, ನಾ ಕೇಳ್ತೀನಿ.
ಹಾ ಅಗದಿ ಒಳ್ಳೆ ಸುಶಿಕ್ಷಿತ ಮಾತಾಡ್ತಾರ ಮಕ್ಕಳು.
ಹೌದು ಹೌದು, ಹಂಗ ಅವ್ರು.
ಹೌದು ಹೌದು, ಹುಟ್ಟಬಹುದು.
ನಮಗೆಲ್ಲ ಸುಧಾರಿಸಿದ ಭಾಷೆ ರೀ ನಮ್ಮ.
ಹುಟ್ಟಬಹುದು ನಾವು ಭೂಮಿ ಮೇಲೆ. ನಾವು ತಿಂಡಿ ಭಾಷಾ.
ಏ ನೀ ಪೋಕ್ತ ಮೇಂಟೈನ್ ಮಾಡು ಬೋರ್ಸಿಕೆ. ಮಾಳು, ನಿಮ್ಮ ಅಕ್ಕನ್ ಕರಿ ಅಂದೆ.
ಆ ಏ ಅಕ್ಕ, ನೀ ಈಗ ಹೊರಗ್ ಬರ್ತೀಯೋ ಇಲ್ಲ? ಇವು ಹೋಗ್ಬಿಡ್ತಾವ ನೋಡಿ ಇವು.
ಯಾವಾಗ ನಾ ಅವಸರ ಆತು ಬಿಡು.
ಹಾ
ಹೌದು, ಸ್ವಾಮಿಗಳು ಒಂದರಂದಲ್ಲ, ಅವನ ದೊಡ್ಡವದವೋ ಸಣ್ಣವದವೋ ಹರಿದವದವೋ ಮುದುಕ್ರದವೋ
ತಾಲೆ ತಾಲೆ ಒಂದ್ ಕಲ್ ತಾಲೆ ಒಳ ಕುತ್ಕೊಂಡು ಆಟ ಹಚ್ಚಾಳಕಿ ಮಿಂಡ್ರಿ. ಬಾ ಅಂದ್ರೆ ಬರ್ಬೇಕು, ಅಮರ್ಕೊಮ್ಮೆ ಚಾರ್ಜ್ಕೊಂಡು ಎದ್ದು ಹೋಗ್ಬೇಕು.
ಏನ ಯಾಕ
ಇಲ್ಲ ಆಶೀರ್ವಾದ ತಗೊಂಡು ಹೋಗ್ಬೇಕು ಅಂತಂದೆ.
ಇವನು ನಮ್ಮ ಪೀಸಿಗೆ ಯಾಕೆ ಬಂದಿತ್ತೀರಿ ನೀನು?
ಅಲ್ಲಿ ನೋಡಿ ಒಳ ಕೂತ ಗಿರ್ಮಿಟ್ಟಿ ಆಡ್ಸಕತ್ತಲ್ಲ
ಮಿಂಡ್ರಿ ಗಿಂಡ್ರಿ ಐತೆ ನನ್ನ ಪೀಸಿಗೆ.
ನೋಡು. ಮತ್ತ
ನಿನ್ನ ಕುತ್ತಿಗೆನ ಕೊಯ್ತರು ಮತ್ತ ನಾಡು ಕೆಟ್ಟ ಡೇಂಜರ್ ನಮಗೆ ಡೈರೆಕ್ಟ್ ಗಂಟ್ಲಿಗೆ ಕೈ ಹಾಕ್ತಾನೆ.
ನೀ ಪೋಕ್ತ ಮೇಂಟೈನ್ ಮಾಡು.
ನಮ್ಮ ಪೀಸಿಗೆ ಏನು ಮಾಡಕ್ ಹೋಗ್ಬಿಡಪ್ಪ.
ಅಕ್ಕ? ಬಾಳ ಸಣ್ಣ ಅದಾವ ಬಾ ಬೇ, ತಡ್ಕೊಳಕ್ ಆಗಿಲ್ಲ ಇವು.
ಗೊತ್ತಾತು ಬಿಡವ. ಮತ್ತ ಬರ್ಬೇಕಾದ್ರ ಸಿದ್ಗಿ ಗದ್ಗಿ ಎಲ್ಲ ತಯಾರ ಮಾಡಿ ಬರ್ತೀನಿ.
ಹಾ ಹಾ ಹಾ
ಅಂದಂಗ ಒಲಿ ಮ್ಯಾಲಿನ ತರ್ಲ, ಒಲಿ ಒಳಗಿನ ತರ್ಲ, ಏನು ಮೂಲಾಗಿನ ತಂದು ಇಕ್ಕರ್ಸ್ಲೆ?
ಚಿಚ್ಚ ಮರ್ತು ಬಂದೆ, ನಾ ಮಠದ ಬಾಗಲನ ಹಾಕಿಲ್ಲ. ನಾ ಬಾಗಲ ಹಾಕಿ ಬರ್ತೀನಿ ಅನ್ಕ, ಇಲ್ಲೇ ಇರ್ನಿ.
ಏ ಬಾಯ್ಲಿ, ನಾ ಏನು ಮಾಡಿಂದ್ರ ಮಠ ಎಲ್ಲ ಶಿಸ್ತು ಕಸ ಹೊಡೆದ್ ನೀರು ಹೊಡೆದ್ ಬಾಗಲ ಹಾಕಿ ಕೀಲಿ ಸಹಿತ ಇಲ್ಲೇ ಐತಿ.
ಹ್ಞೂ,
ಒಟ್ಟ ವಿಚಾರ ಮಾಡ್ಬೇಡ ನೀ.
ಆ ಬಾಗಿಲ್ರಿ ಓಪನ್ ಐತೆ ನೋಡ್ಲಿ.
ಎಲ್ಲ ಬಾಗಲ ಓಪನ್ ಅದಾವ.
ಹಾಂ, ಮೂಲ್ಯಾಗಿಂದಂತಲೇ
ಓಬ್ನತೆ ಕೇಳು ಕೇಳು, ಮೊದಲು ಏನಂತ ಕೇಳು, ಆಯ್ತು ಓಡಾಕ್ ಬರ್ತೈತಿ. ಹಾ
ನಾ ಕೇಳ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು.
ನಾ ಮೇಂಟೈನ್ ಮಾಡತ್ತಿಲ್ಲ ಬರೋಬ್ಬರಿ, ಆದ್ರೆ ಹಿಂಗೆ ಕೊಯ್ಕೊಳತಿ
ಹಾ ಮಾಡು.
ಹಾ
ಇದೇನು ಮೂಲ್ಯಾಗಿಂದು ಒಲಿ ಮ್ಯಾಗಿಂದು?
ಹೇ ಗೊತ್ತಾಗ್ಲಿಲ್ರ? ನೀವು ಬರ್ತೀರಂತ ಹೇಳಿದ್ನಲ್ಲ, ಅದಕ್ಕ ನಮ್ಮಕ್ಕ ಒಲಿ ಮೇಲೆ ಹಾಲಿನ ಡಬ್ರಿ ಇಟ್ಟಾಳ್ರಿ.
ಹಾಲು ಹಾಲು ಹಾಲು.
ಹಾ ಒಲಿ ಒಳಗ ತುಪ್ಪದ ಗಿಂಡಿ ಐತಿ, ಇನ್ನು ಮೂಲ್ಯಾಗ ಅದ
ಹಾ ಏನು
ಹುಗ್ಗಿ ರೀ, ಹುಗ್ಗಿ.
ಹುಗ್ಗಿ? ಹುಗ್ಗಿ ಹಿಂಗ್ ಮಾಡ್ಯಾರತ್ಲಿ, ತಿನ್ನೋರು ತಿಂದ್ರ ಹಿಂಗ್ರಿ ಹುಗ್ಗಿ ರೀ.
ಹುಗ್ಗಿ ಟರ
ಅವಿ ಏಟಾಗೈತಿ
ನಂದೊಂದು ಈಟ್ ಆಗೈತ್ರಿ,
ನಿಮ್ಮ ಅಕ್ಕಂದು ನಿಂದು ಕೂಡ್ಸಿ ಏಟಾಗೈತಿ.
ಸೈ ಸೈ
ಇಷ್ಟ ಆಗೈತ್ರಿ.
ಮತ್ ನಿನ್ನ ಗಂಡ ಕರಿ ಬುಸುಡಿಕ್ಕಿ ಇದ್ದಂದ್ರ ಒಂದು ಇಟ್ಟು ಹಾಕಿತ್ತೇನು.
ಹ್ಞೂ ಡ್ಯೂಟ್ ಹಾಕತ್ ನೋಡ್ರಿ.
ಅವಿ ಕಲರ್ ಯಾವ್ದು ಹಾಕಿರಿ?
ಕಲರ್ ನಿಮ್ಮ ಮೇಲೆ ಡಿಪೆಂಡ್, ನೀವು ಯಾವ್ದಂತೀರದು, ಹಂಗೇನಿಲ್ಲ.
ಹಂಗೆ ಹಂಗೆ ಹಾಕ್ತಾರೆ ಇವ್ರು ಕಲರ್ ಇದೆ ಶರ್ಣ.
ಇಂಥದ್ದು ಹಂಗ ಅದು
ನಮಗೆ ಕರ್ರಗ ಬೇಕಂದ್ರೆ ಹಾಕ್ತಾರೆ ನೀವು.
ಕುಡ್ಸೋದು ಕಲರ್ ಅದ್ರೊಳಗ.
ಹಾ ಹುಗ್ಗಿ ಹೆಂಗ ಮಾಡ್ಯಾರತ್ತಲ್ಲಿ.
ನೀವು ತಿನ್ನೋರು ಗಟ್ಟಿದ್ರಿ, ಯಾ ಕಲರ್ ಏನ್ರಿ?
ಇಲ್ಲ, ಅದ್ರಾಗ ಅದಿಟ್ಟು ಗೋಡಂಬಿ ಬೆಳಕು ಹಾಕ್ಯಾರ ಕೇಳಿಲ್ಲ.
ಹಾ, ಗೋಡಂಬಿ ಮಣಕ ಎಲ್ಲ ಹಾಕಿ ಹೆಸರು ಹೆಸರು ಒಗದಾರ ಲಾಳ್ ಲಾಳ್ ಹೋಗ ಅಲ ಹಿಂಗ ಮಾಡ್ಯಾರತ್ತಲ್ಲಿ. ಮಾಳು, ನಿಂಗೆ ಇನ್ನೊಂದು ಗೊತ್ತೇನು?
ಆ ಏನದು?
ನಿನ್ನೆ ಹೈದರಾಬಾದಿಂದ ಡಾಕ್ಟರ್ ಬಂದಿರ ಮಠಕ್ಕೆ.
ಹೈದ್ರಾಬಾದಿಂದ್ರಿ?
ಹಾ, ನಮ್ಮ ಚೆಕ್ ಮಾಡಕ್ ಭಾಳ ದೂರಿನವ್ರು ಬರ್ತಾರೆ.
ಬಾ ಬಾ ಬಾ, ಎಲ್ಲೆಲ್ಲಿದ್ದು ಬರ್ತಾರ?
ನನಗವರು ಶುಗರ್ನಿಂದ 800 ಐತಿ ಗುರುಗಳ, ಹುಗ್ಗಿ ತಿನ್ಬೇಡ.
800 800 ಇದ್ರು ಬದುಕಿರಲ್ಲ ನೀವು.
ಓ, ಗುಳಿಗೆ ಮ್ಯಾಗದೀವಿ ನಾವು
ಇರ್ಬೋದು, ನಿಮ್ಮ ಪ್ರಕೃತಿ ನೋಡಿದ್ರೆ ಹಂಗ ಅನ್ಸತ್ ನನಗೆ.
ಅನ್ಸತ್ತಲ್ಲ, ಭಾಳ ಮಂದಿ ಹೇಳ್ತಾರೆ ಹಿಂಗ ನಮ್ಗೆ.
ಹೌದೌದು. ಹಾಂ
ಮತ್ತು 800 ಐತಿ, ನೀವು ಸ್ವೀಟ್ ಏನು ತಿನ್ಬೇಡ್ರಿ, ತಿಂದ್ರೆ ಸಾಯ್ತೀರಿ ಅಂತ ಹೇಳ್ಯಾರ.
ಹಾಂ,
ಏನಿದ್ರು ಚಿಚ್ಚೆ
ಮಾಳು ಅವ್ರ ನಂದು ಏನಾಗಿತ್ತಂದ್ರ, ರಾತ್ರಿ ಬಾರಾಕ ಸನಿ ಲಿಯೋನ್ ಡಾಕ್ಟರ್ ಹತ್ತಿ ಬಂದೇಳು, ಮತ್ತ ಮಿಯಾ ಖಲೀಫಾ ಡಾಕ್ಟರ್ ತಿರು ಬಂದೇಳು.
ಏನಾತ್ರಿ ನಿಮ್ಮದು?
ನನಗೇನು ಹೇಳ್ಗೊತ್ತಂದ್ರೆ ಅವ್ರು ಬರೇ ಹುಗ್ಗಿ ನೋಡ್ರೆ ಸತ್ತ ಹೊಕ್ಕಿ ಅಂತ ಹೇಳ್ಯಾರ.
ಹಾಂ,
ನಮಗೆ ಬರೇ ಹಿಂದೆ ಹಿಂಗೆ ದೂರಿಂದ ಬಾಣ ತೋರಿಸ್ಬಿಡ
ಅದೇ ಬೆಲ್ಲದ ಇರ್ತೈತ್ರಿ, ಅದಕ್ಕೇನು ಆಗಂಗಿಲ್ಲ
ಇಲ್ಲ ಬೇಡ, ಇಬ್ಬರು ಕುಂಡಿರ್ತೀವಿ, ಆ ದಂಡಿಗೊಬ್ಬ ಈ ದಂಡಿಗೊಬ್ಬ, ಸುಮ್ಮ ತಂದು ಬಾಣ ತೋರ್ಸ್ಕೊಂಡು ಹೋಗ್ಬಿಡು
ಅಷ್ಟ.
ಅಷ್ಟೇ,
ಅಷ್ಟೇ.
ಅಯ್ಯೋ, ಏನು ತಿಂತೀರ ಏನು ಕತೆ?
ಸಿಂಪಲ್.
ಹಾ, ತೊಗೊಂಬರ್ರಿ.
ತೊಂಬ್ರೋಣ.
ಮಾಳು, ನಿಮ್ಮ ಅಕ್ಕನ್
ನಮ್ಮ ಅಕ್ಕ
ಕರಿ ಅಂದೆ.
ಕರೀಲ ರೇ? ಏ ಬಾರ್ ಬಾ ಬಾ. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯ ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಹಾದಿಂಬು ಹಾಸಿಗೆ ನನ್ನ ನೂಕಿತು, ನೀ ನನ್ನ ನಲ್ಲನ ತೂಗೆಂದಿತು. ಆದಿಂಬು ಹಾಸಿಗೆ ನನ್ನ ನೂಕಿತು, ನೀ ನನ್ನ ನಲ್ಲನ ತೂಗೆಂದಿತು.
ಇಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ.
ಗಾಳಿಯ ತಂದ ತಣ್ಣನೆ ರಾತ್ರಿ.
ಯಾಕ್ರೆ ಏನಾಯ್ತ?
ಪುರ್ಸತ್ತ ಇಲ್ಲ ಇವರಿಗೆ. ಎದಕ್ಕಲ್ಲಿ
ಯಾಕ
ಆಕಿಗೆ ಅದ ಇಲ್ಲ,
ಯಾವ
ಅದೇ ಇಲ್ಲ?
ಗುಡ್ಡದಿಂದ ಗುಂಡು ಕಲ್ಲ ಗಪ್ಪಾಗಿತ್ತು.
ಗುಡ್ಡದಿಂದ ಗುಂಡಕಾಲ ಅಂದ್ರ
ತುಬುರ ತುರುಬ ಗಪ್ಪ
ತುಬುರು ಇಲ್ಲ. ನಾ ಚೆಕ್ ಮಾಡ್ತೀನಿ,
ಜರಗುಂಟೆ ಆಡಿದಾಗ ಅಲ್ಲದಪ್ಪ.
ನೀ ಪೋಕ್ತ ಮೇಂಟೈನ್ ಮಾಡು. ಹಾ ಮಾಳು, ನಿಮ್ಮ ಅಕ್ಕಗೆ ಅದು ಇಲ್ಲ.
ಯಾವ್ದು?
ಅಲ್ಲಿ ನಿಂದ್ರಿಸಲೇ ನಿಂದ.
ನಾವಲ್ಲಪ್ಪ ಕಟು ಸಬಳ ಸೇಪ ಇಲ್ಲಪ್ಪ ಅದು.
ನಮ್
ಮತ್ತೆ ಸುಗರ್ ಸಾವಿರ ಆಗತ್ತಿಲ್ಲ ಕರ್ಕೊಂಡು ಹೋಗ ಕಡೆ.
ನೀ ಈ ಕಡೆ ಬಾ ನುಂಗವ್ವ.
ಮಾಳು, ನಿಮ್ಮ ಅಕ್ಕಗ ಇದೂನು ಇಲ್ಲ.
ಓ ಯಾವುದೇ ಇಲ್ಲ.
ತುಬುರು ಇದು ತುರುಬು ತುರುಬು.
ಆ ತುರುಬ.
ಹ್ಞೂ
ಅಯ್ಯಯ್ಯೋ, ಅದಕ್ಕೆ ಇಷ್ಟು ಬಡ್ಕೊಳಕತ್ತೀರಿ ನೀವು?
ಹ್ಞೂ
ಇದೇನ್ ದೊಡ್ಡ ವಿಷಯ? ನಮ್ಮ ಅಕ್ಕನ ಗಂಡ ಸತ್ತಿಲ್ರಿ?
ಹ್ಞೂ ಅವನು ಬಾಯಾಗ ತುರುಕಿ ಮಣ್ಣು ಮಾಡ್ಯಾರನ
ತಲೆ ಬೋಳ್ಸಿ ಸ್ವಚ್ಛ.
ತಲೆ ಬೋಳಿಸಿ. ಚಿಚ್ಚ, ಇವತ್ತಿನಿಂದ ಈ ಕೇಸರ ನುಂಗವ ಕ್ಯಾನ್ಸಲ್ಲಿ, ನುಂಗವ ಕ್ಯಾನ್ಸಲ್.
ಮತ್ತೇನು ಮತ್ತೇನು
ಇನ್ನು ಈಕಿ ಮಾಳಿ ಆಕಿ ಬೋಳಿ ವಿಜ್ಕೊಲ್ ಟು ಹಾ
ಕೋಳಿ.
ಇದು ಯಾವ ಸಂಧಿ?
ಇದು ಇದ್ರಾಗಿನ ಸಂದಿದ
ದಳವಾರ ಸಂಧಿ. ಹಾ ಹಾ
ಓದೋರಿಗೆ ಗೊತ್ತದ, ಸಣ್ಣ ಸಣ್ಣದಾಗ ನಮಗೇನು ಗೊತ್ತ.
ನೀರ್ ನೀರ್ ಜಾಗ ತಗೋಲೆ ತಗೋ.
ತೋಳೆ
ಮುಟ್ಟಿದ್ರೆ ಯಾಕೋ ಜಮ್ಮಂತ ಶಾಕು, ಮುಟ್ಟಿದ್ರೆ ಯಾಕೋ ಜಮ್ಮಂತ ಶಾಕೋ, ಕೆಬಿಯ ನಿನ್ನೂರ ಬೊಂಬಾಟು ಶೇಪು MTB ನಿಂತವ್ರ, ನಲ್ಲ ನಲ್ಲ ಮಂಡ್ಯದ ಬೆಲ್ಲ, ನಲ್ಲ ನಲ್ಲ ಮಂಡ್ಯದ ಬೆಲ್ಲ. ಒಂದ ಸಲ ಕೇಳ್ಬಿಡ್ರಿ ಅವ್ರದ್ದೇನ
ಮತ್ತೇನಾತ್ಲೆ ಯಾಕ
ಎದಕ್ಕೋಲಿ.
ಬಾವಲ್ಪ ಆಕಿಗೆ ಸಣ್ಣ ಬಂದಾವ ಯಪ್ಪ
ಆ
ಬಿಡ. ಹಾಗ ನೋಡ್ರಿ ಬಂದಿಲ್ಲಂತಿ, ಈಗ ನೋಡ್ರಿ ಬಂದವಂತಿ.
ಬಂದಾವಳೆ ಪುಷ್ಪರಾಜ್
ಏನು ಗಡ್ಡ ಮೀಸಿ ಮತ್ತೆಲ್ಲರಿ ಕೈ ಆಡ್ಸಿ ನೋಡ್ಲಿ.
ನಮ್ಮ ಮ್ಯಾಗಿಂದ ತಳಗೊಂಟಿದ್ನಿ.
ಹಾ ಇರ್ಲಿ, ನಾ ಚೆಕ್ ಮಾಡ್ತೀನಿ. ನೀ ಪೋಕ್ತ ಮೇಂಟೈನ್ ಮಾಡು ಬೋಸಿಡಿಕೆ. ಮಾಳು, ನಿಮ್ಮ ಅಕ್ಕಗೆ ಬಂದವಲ್ಲ
ಏನ್ ಬಂದವ್?
ಗಡ್ಡ ಮೀಸಿ
ಹೇ, ಹೆಣ್ಮಕ್ಳಿಗೆ ಎಲ್ಲಾರ ಗಡ್ಡ ಮಿಸಿ ಬರ್ತಾವ, ಏನಾರ ಮಾತಾಡ್ತಿರಲ್ಲ.
ಅದ್ರಗಿತ್ತಿ ಮುಳ್ಳು ಚುಚ್ಚದಾಗ ಚುಚ್ಚಾಕತ್ತಾಯವ್ವ.
ಅಯ್ಯಯ್ಯೋ, ಅದಕ್ಕೆ ಇಷ್ಟು ಚಿಂತೆ ಮಾಡಕತ್ತೀರೇನ?
ಹಾ ಎಲ್ಲದಕ್ಕೂ ಇದೇ ದೊಡ್ಡ ವಿಷಯ ಇದೇ.
ಇದೇನ್ ದೊಡ್ಡ ವಿಷಯ? ಹೌದು, ಎಲ್ಲ ಸಣ್ಣ.
ಅಕ್ಕಿ ನೋಡ್ಲಿ ಬೋಳಿ ಏನು ಲೇಟ್ ನುಲಿತಾಳ ಹಲಸ ಬೋಳಿ.
ಹಾಗೆ ನಾ ಪಿಸಿಗೆ ಅದಕ್ಕೆ ಬೈತಿಲ್ಲ
ನಿಂದ ನಿಂದ ನೀ ಪೋಕ್ತ ಮೇಂಟೈನ್ ಮಾಡು.
ಸ್ವಚ್ಛ ಬೋಳಿದಳಕಿ.
ಹಾ ಆಯ್ತು.
ಅದು ನಮ್ಮ ಅಕ್ಕಗ ಮಾವಿನ ಹಣ್ಣು ಅಂದ್ರ ಭಾಳ ಇಷ್ಟ ರೀ. ಮಾವಿನ ಹಣ್ಣು ತಿನ್ಕೋತ್ ಕೂತಿದ್ಲ ಹಿತ್ತಲ್ದಾಗ. ನೀವು ಬಂದಿರತ್ ಹೇಳ್ಬಿಟ್ರೆ ಆ ಸೀಸನ್ ಇಲ್ಲ ಸೀಸನ್ ಬರ್ತಾವ, ನಿಮ್ಗೆ ಗೊತ್ತಿಲ್ಲ.
ಬಾಂಬೆಯಿಂದ ಮುಂದೆಲ್ಲ ಬರೋ ಮುಂದೆ ಒಂದು ಅರ್ಧ ಕಿಲೋ ತಂದಿರ್ಬೇಕು ಆಕಿ.
ಬಾಂಬೆ ಹಾಸ್ಟೆಲ್ದಾಗ ಐತಿ ಲೇ ಬಾಯ್ ಹಂಗ.
ಆ ಕಡೆ ಎಲ್ಲ ಸಿಗ್ತಾವ ಆಡ್ರಿ ಈಗ. ಹಾ, ತಿನ್ಕೋತ್ ಕೂತಾಳಲ್ಲ, ನೀವು ಬಂದಿರತ್ ಹೇಳ್ಬಿಟ್ಟಿನಿ.
ಹಾಂ
ಅವಸರದಾಗ ಮಕನೇ ತಕೊಂಡಿಲ್ಲಕ್ಕಿ, ಮ್ಯಾಗ ಹಂಗ ಪೌಡ್ರ್ ಹಚ್ಕೊಂಬಂದ್ಬಿಟ್ಟಾಳಲ್ಲ, ಅವು ಒಣಗಿ ಶಟ್ಟದಾವ್.
ಹಾಂ ಶಟದಾವಂತಲಿ, ಮತ್ತೇನು ಬ್ಯಾರೆ ಹೇಳಿಲ್ಲಕ್ಕಿ. ಹೊಲಸು ಬೋಳಿ ಎಲ್ಲ ಇದ್ರ ಎಟ್ಟು ಮಾಡ್ತಾಳ. ಇರ್ರಿ ಇರ್ರಿ, ತಗೋ ತಗೋ, ಚಗ ಚಗ.
ತೋಳೆ
ರವಿ ಜಾರಿದ ಬಾಸಸಿ ಮೂಡಿದ, ರವಿ ಜಾರಿದ ಬಾಸಸಿ ಮೂಡಿದ, ತಂಗಾಳಿ ಬೀಸಿ ತಂತು ಗಂಧ, ಎಲ್ಲಾಡಿ ಹೋಯ್ತು ತುಂಬಿ ಆನಂದ.
ಆರವಿ ಜಾರಿದ ಬಾಶಶಿ ಮೂಡಿದ, ಆರವಿ ಜಾರಿದ ಬಾಶಶಿ ಮೂಡಿದ, ತಂಗಾಳಿಯಲ್ಲಿ ತಂತು ಹೋಗಂದ, ಚೆಲ್ಲಾಡಿ ಹೋಯ್ತು ದುಂಬಿ ಆನಂದ.
ವಾಲಿಪ್ಪ,
ನನ್ನ ಹಾವು ಈಗ ಹೆಡಿ ಬಿಚ್ಚಿ ಆಡಕತ್ತಿತ್ತು.
ನನ್ನ ಹಾವು ಮಕ್ಕೊಂಡೆ ಬಿಡ್ತು.
ಮತ್ತೇನಾತ್ಲಿ?
ಆಕೆಗೆ ಮೇನ್ ಪಾಯಿಂಟ್ ಇಲ್ಲ.
ಮೇನ್ ಪಾಯಿಂಟ್ ಏನು ಇಲ್ಲ?
ಇಲ್ಲ.
ನಾ ಅದೇನಿಲ್ಲ, ನಾ ಚೆಕ್ ಮಾಡ್ತೀನಿ. ನೀ ಪೋಕ್ತ ಮೇಂಟೈನ್ ಮಾಡು. ಮಾಡು. ನಿಮ್ಮ ಅಕ್ಕಗ
ಏನು ಏನ?
ಇದನ್ನ ಹೆಂಗೆ ಕೇಳುದಿಲ್ಲ?
ಬೈಲೆ ಬೈಲೆ ಬಾಕಿ ನೀ ಅಕಸ್ಮಾತ್ ಕೇಳಿಕೆ ನಾ ಬೂಟ ಹಾರಿಸ್ತಾನೆ.
ಮೆಟ್ಟ ಹಾರಿಸ್ತಾಳೆ ಯಾಕೆ? ಹಾ, ಇರ್ರಿ ಗಪ್.
ಕೇಳಬೇಕು ನೀ.
ಮಾಳು, ನಿಮ್ಮ ಅಕ್ಕಗ ಅವು ಇದು ಅವು ಅವು ಇದು
ಯಾವ ಏನ?
ಚಿಚ್ಚೆ, ಮೊನ್ನೆ ಶ್ರಾವಣ ಮುಗೀತಲ್ಲೇ, ಅಲ್ಲಿಗೆ ನನ್ನ ಗುರು ದೀಕ್ಷೆ ಮುಗೀತ್ಲಿ.
ಹಾ ಮುಗೀತು.
ಇನ್ಮ್ಯಾಗ ನೀನ ಗುರು ಆಗಿಬಿಡ್ಲೆ.
ಏ ಒಂದಿಟ್ಟು ವೈರ್ ಇದ್ದಂತ ಇಲ್ಲಿ ಒಂದಿಟ್ಟು ಎಲ್ಲಿ ಅವ್ರೇ ಫಸ್ಟ್ ಹಿಡಿದ ಗುರು ನೀನಾಗಿಲ್ಲ.
ಹಾಂ,
ಈಗಾಗಂದ್ರೆ ನೀನು ಸಂಧ್ಯಾಗ ಸಿಕ್ಕವನೆ ಎಲ್ಲಿ ಹೋಗನಪ್ಪ. ಹಂಗಿಲ್ಲದ ನೀನ ಗುರು ನಾನು ಶಿಷ್ಯ. ಸೊಮ್ಮ ಕೇಳ್ತೀವೋ ಏನು ನೀನು ನೀನು ಮತ್ತೆ ಹೇಳ್ತಾರೆ ಮತ್ತೆ
ಯಾಕೋ ಎಡಗನ್ ಹಾರಾಕತ್ತೈತ್ಲಿ.
ನಂದು ಮೊಳಕಲ್ ಹಾರಲಾದತ್ತೆ.
ಕಾಲನ ಕೈಯಾಗ ಹಿಡ್ಕೊಲಿ, ಓಡಿ ಹೋಗು ಮುಂದೆ ಸಪ್ಪಳಾಗಬಾರ್ದು.
ಇಲ್ಲ, ಕೇಳಿ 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 ಪಟ್ನ ಕೇಳ.
ಕೇಳ್ತೀನಿ ಇರು.
ಅವ ಇಲ್ಲಲ್ಪ ಅವ್ರು.
ಗಪ್ಲೆ, ಎದಿ ಒಡಿಸ್ಬೇಡ ಮಾಳು.
ಏನ್ರಿ?
ನಿಮ್ಮ ಅಕ್ಕಗ ವಿಧುನ ಇಲ್ಲ.
ಯಾವ್ದ?
ಅವು ಡಬಲ್ ಹಾರ್ನ ಇಲ್ಲ. ತಿಳಿ ತಿಳಿ.
ಏನ ಹಾರ್ನಿಲ್ಲ, ಹಾರ್ನ್ ಇಲ್ಲಾಕ ಬರ್ತಾವು, ಗಾಡ್ಯಾಗ ಇರ್ತೈತೆ ಅದು. ಸುಳ್ಳ ಹಾರ್ನಿಲ್ಲ ಪಾರ್ನಿಲ್ಲ ಏನ?
ಅಲ್ಲ, ನಿಮ್ಮ ಅಕ್ಕಗ ಇದನ್ನ ಇಲ್ಲ. ಸಭಾ ಸಾಟ.
ಏನ?
ಬಟಾ ಬೈಲು ಕ್ರಿಕೆಟ್ ಗ್ರೌಂಡ್ ಎಣ್ಣೆ ಛಾಯೆ ಮ್ಯಾಗ ಹಂಸ ಇಲ್ಲ.
ಅವು ಹೈವೇದಾಗ ಇರ್ತೈತಿ, ಇಲ್ಯಾಕೆ ಬರ್ತಾವ ಹಂಸು?
ಟೋಲ್ನಾಕ ಸಹಿತ ಸತ್ಯನಾಶ ಆಗಿ ಹೋಗೈತಿ.
ದೂರ ಐತಿ ಟೋಲ್ನಾಕ, ಬಿಜಾಪುರ ರೋಡಿಗೆ ಐತಿ.
ಹಾ.
ಹಾ ನೋಡ, ಅವ್ರಿಗೆ ಗೊತ್ತೈತಿ, ಹೋಗಿ ಬಂದಾರ ನೋಡು.
ಅಲ್ಲ, ನಿಮ್ಮ ಅಕ್ಕ ಹಿಡಿದು ಎಡ್ಡಾಟೆ ಇಲ್ಲ ಎಡ್ಡ. ತಿಳಿ ತಿಳಿ.
ನಿಮ್ಮನ್ನ ಉಳ್ಳಾಡ್ಸಿ ಹೊಡಿತಾರ ಪಾಪ ಹುಡುಗರು.
ಯಾಕ?
ಇಷ್ಟೆಲ್ಲ ಲೈಟ್ ಹಾಕ್ಯಾವು, ಲೈಟ್ ಇಲ್ಲಂದ್ರೇನು? ಏನು ಸ್ವಲ್ಪ ಇವು ಡಿಮ್ ಆಗಿರ್ಬೇಕಟ್ಟ. ಮುಂದಿನ ಸರಿ ಫೋಕಸ್ ತೊಗೊಂಬರ್ರಿಪ್ಪ, ಚಲೋ. ಕಣ್ಣ ಚುಚ್ಚಬೇಕು ನೋಡು ಹಂಗ.
ಇಸ್ಕಿ ಮಾಕ
ಹಾಂ.
ಶಬ್ಬೀರ್ ಚಿನ್ನಲ್ಕ ಹೆಂಗ್ ಕೇಳುದ್ಲಿ?
ಇವ್ರು ನಾವು ಹಿಂಗ ಆಸೆ ಬರ್ತೀವತ್ತು ನಾವು ಅನ್ನತ್ತೀವಿ, ಹಿಂಗ ಬಾನಾತಾಳ.
ಹಾ.
ಅಂದ್ರೆ ಆಕಿಗೆ ಹಿಂಗೆ ಹೇಳಿದ್ರೆ ತಿರುವಲ್ತಾಕಿ ಡೈರೆಕ್ಟ್ ಹೇಳ್ಬೇಕು. ಡೈರೆಕ್ಟ್ ಅಂದ್ರೆ ನಮ್ಮನ್ನೇ ಕೇಳ್ತಾಳ ಆಕಿ, ಚಪ್ಪಲ್ಕಿದು ಹೊಚ್ಚ ಹೊಡಿತಾಳು.
ಸೌಂಡ್ ಚಲೋ ಬರ್ತಾವ್ಲಿ ಅವರು.
ಹಾಂ, ಕಂಪ್ನಿ ಒಳಗೆ ಕೇಳು
ಹೋಗ್ತ ಮೇಂಟೈನ್ ಮಾಡ್ಲಿ.
ನೋಡ್, ಒಂದು ಕೊಟ್ರೆ ನಿದ್ದಿನ ಆಗ್ಬೇಕಿಲ್ಲೇ
ಮಾಳು.
ಓ.
ಅದು ನಿಮ್ಮ ಅಕ್ಕಗ ಸೂರ್ಯಚಂದ್ರರೇ ಇಲ್ಲ, ಸೂರ್ಯಚಂದ್ರರೇ ಇಲ್ಲ.
ದೊಡ್ಡವರಾಗಿರೋ ಬುದ್ಧಿನೇ ಇಲ್ಲ ನೋಡಿ ನಿಮ್ಮ ತಲ್ಯಾಗ.
ಯಾಕ?
ನೋಡಲ್ಲಿ.
ಏನು? ಹಾ ನೋಡು ಎಲ್ಲಿ ಬರ್ತದೆ ತಮ್ಮದವ್ರಿಗೆ ಗೊತ್ತೈತೆ ನೋಡು. ಸೂರ್ಯ ಮುಂಜಾನೆ ಬರ್ತಾನ, ಚಂದ್ರ ರಾತ್ರಿ ಹೊತ್ತು ಬರ್ತಾನ. ಬಹುಶಃ ಮಾಡಾಗೈತಿ, ಚಂದ್ರ ಕಾಣವಲ್ಲ ಅಂತ ಕಾಣಿಸುತ್ತೆ ನೋಡ್ರಿ. ಬಗ್ಗೆ ನೋಡ್ರಿ, ಕಂಡ್ರೆ ಕಂಡಬಹುದು.
ಅವಿ ನಮ್ಮೇನು ಹುಚ್ಚುಳಿ ಮಕ್ಕಳು ಸ್ವಾಮಿನ ಮಾಡಿ ಎನ್ನಿ.
ನೀ ಶಾಣೆ ಸುಳೆ ಮಕ್ಳು ಅಂದವ್ರು ಯಾರು ಕರ್ಕೊಂಬರ್ರಿಲ್ಲ ಹೇಳ್ತೇನೆ ನಾವು.
ಸೂರ್ಯ ಹಗಲತ್ ಬರ್ತಾನ, ಚಂದ್ರಮ್ ರಾತ್ರಿ ಬರ್ತಾನ ಅಂತ ನಮ್ಗೆ ಗೊತ್ತು.
ಹಾಂ, ಮತ್ತು ನೀವೇನು ಕೇಳಿದ್ರೆ ನಾನು ಅದೇ ಹೇಳ್ದೆ.
ಆ ಇದು ನಿಮ್ಮ ಅಕ್ಕಗ ಹಾ ಶಿವ ಸೃಷ್ಟಿ ಮಾಡಿದ ಜೋಡ ಲಿಂಗ ಇಲ್ಲ.
ಯಾವ್ದದು? ಈಗ ನಿಮ್ಮನ್ನ ಎದುರ್ಲೆ ಹೊಡಿಬೇಕು ನಾನು ಅಂತ.
ನೋಡು, ವಿಚಾರ ಮಾಡು.
ಸ್ವಾಮಿಗಳು ಹೌದಿಲ್ಲ ನೀವು ಅಂತಾರ, ಕನ್ಫರ್ಮ್ ಇಲ್ಲ.
ಅತ್ತಾರ. ನಾಳೆ 3ಕ್ಕೆ ಬರ್ತೈತೆ ಅಂತ ಹೇಳ ರಿಪೋರ್ಟ್.
ಎದುರ್ದು
ಸ್ವಾಮಿಗಳು ಅದೀವಿಲ್ಲ ಅಂತ.
ವಾ ಕರ್ಮ. ಅವು ಲಿಂಗಗಳು ಗುಡಿಯಾಗಿರ್ತಾವ, ಇಲ್ಲೆಲ್ಲ ಇರಲ್ಲ.
ಇಲ್ಲ ನಮ್ನೇ ಅಲ್ಲ ಅದಲ್ಲ, ನಮ್ನೇನು ದನ ಮೇಸ ಮಾಡ್ಯಾಳ ನಿನ್ಕಿ.
ಎಲ್ಲ ಮುಗೀತಲೆ. ಪೋಕ್ತ್ ಮೇಂಟೈನ್ ಮಾಡ್ಲಿ.
ಅಲ್ಲಲ್ಲಿ ಇಟ್ಟಲ್ಲ ಹಿಂಗೆ ಹಿಂಗೆ
ಅಲ್ಲ, ದನ ಮೇಯ್ಸೋರು ಹುಷಾರಿರ್ತಾರ, ನಿಮ್ಮಷ್ಟು ದೊಡ್ಡ್ರು ಇರಲ್ಲ.
ಮತ್ತ ಮಠಕ್ಕೆ ಬಂದಾಗ ನಾವು ಮಾಡೀವಿ, ಅವ್ರ ಮನೆಗೆ ಬಂದೇವಿ ಅವ್ರು ಮಾಡ್ತಾರೆ.
ಹಿಂಗ ಏನ್ ಸಾಂಗ್ಗಳಂದ್ರೆ ಕಿಮ್ಮತ್ತಿಲ್ಲ.
ಹಾ.
ಏನು ಎದಕ್ಕೆ ಏ ಅಲ್ಲಿ ನಮ್ಮ ಮಾಮಗಳಿಲ್ಲ.
ಮಾಳು.
ಹಾ.
ಕೂಸಿನ ಯಾಕೆ ಹಿಂಗೆ ಹಿಡಿತಾರೆ ಹೇಳ?
ಯಾಕೆ ಹಿಡಿತಾರ? ಆಡಾಕ ಆಡಿಸ್ತಾರ ಕೂಸಿನ, ಆಡಬಾರ್ದು ಅಂತ ಹೇಳಿ.
ಇನ್ನೊಂದು ಸ್ವಲ್ಪ ಮ್ಯಾಲ ಬಂದು ಹೇಳ.
ಹಿಂಗೆ ಯಾಕೆ ಹಿಡಿತಾರ, ಹಂಗೆ ಯಾಕೆ ಹಿಡಿತಾರ ಅಂದ್ರೆ?
ಹಾ, ಆಡ್ಸಾಕ್ ಹಿಡಿತಾರ.
ಹಾ ಹಾ,
ಅಳ್ಳಾಕತ್ತಂದ್ರೆ ಏನ್ ಮಾಡ್ತಾರ?
ಏನ್ ಮಾಡ್ತಾರ? ಹಾ, ಎರಡು ಜನ ಕುಡಿಸಿ ಬಂದಿರೋ ಯಪ್ಪ, ಅಳತಾರ ನೋಡ್ರಿ, ಹಾಲು ಕುಡಿಸ್ತಾರ.
ಹಾಲಲ್ಲಿ ಕುಡಿಸ.
ಅಯ್ಯಯ್ಯೋ, ಅದ.
ಎಲ್ಲ ಅದ ಇದ ಇದ ಅಂತ.
ಅದೇನ್ ದೊಡ್ಡ ವಿಷಯ? ಸಣ್ಣದಿದು, ಭಾಳ ಸಣ್ಣದಿದು.
ಇದ ಮೇನ್ ಪಾಯಿಂಟ್.
ಇದು
ಅವು ಅಮಾಸಿಗೊಮ್ಮೆ ಒಳಗ್ ಹೊಕ್ಕವು, ಹುಣ್ಣಿಮೆಗೊಮ್ಮೆ ಹೊರಗ್ ಬೀಳ್ತಾವ.
ಏ ದೋಸ್ತ, ನಾವು ಹುಣ್ಣಿಮೆ ದಿನ ಬರೋಣ, ಬಾ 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 ಬಾ.
ಏ ನಿನ್ನೆ ಹುಡುಗಾಗಿತ್ತವಂತ ಒಂದ್ ತಿಂಗಳು ಹೊಯ್ಕೊಳೆ.
ಏ ಮತ್ತ ಹಂಗ ಹೆಂಗ ಸಪಾಟ?
ಹಂಗ ಏನು ಮಾಡಕ್ಕಾಗಲ್ಲ ನಿಮ್ ಕರ್ಮ.
ಮಾಳು. ಇವು ಒಳಮುಚ್ಕ ಹೊರಮುಚ್ಕ ಅದಾವ ನಿಮ್ಮ.
ಹಾ ಮತ್ತ.
ಹ್ಞೂ.
ಹ್ಮ್.
ಚಿಚೆ.
ಅದು ಹುಣ್ಣಿಮೆಗೆ ಬರ್ತಾವ ಹೊರಗೆ.
ಹ್ಞೂ.
ಎಲ್ಲಿ ಕೇಳಿಲ್ಲ ಅಲ್ಲಿ.
ಹೊಸವ್ಲಿ ಮುಂಬೈದಾಗ ಇರ್ತಾಳಲ್ಲ ಆಕಿ.
ಅದತ್ ಬಿಡ, ಈಕಿ ನಾವು ಹೆಣ್ಮಕ್ಳಿಗೆ ಇದ್ದಾಳ, ಹಿಂದೂ ಇಲ್ಲ.
ಮಾಳು.
ಆ.
ನಿಮ್ಮ ಅವ್ವ ಈಕಿ ನಿನ್ನ ಹಡ್ದಾಳ ಏನು ಉದುರ್ಸಿ ಹೋಗದಾಳ?
ಏ ಯಾಕ?
ಎಟ್ಟು ನುಲಿತಾಳ ನೋಡಿಕಿ ಹೊಲಸು ಬೋಳೆ.
ಎಲ್ಲಿ?
ಏ ಯಾಕ್ರೆ?
ಆ.
ಹ್ಞೂ, ನೋಡ್ಲಾ.
ಚಿಚೆ.
ಹಾ.
ಇರ್ರಿ ಇರ್ರಿ, ಜಗಿ ತಗೋಲೆ.
ಹಂಗ ಹೇಳ್ತೋಳೆ.
ತಗೋ ತಗೋ.